ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗಲಿ, ಇಡೀ ಎಲ್ಲ ತಂಡದವ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ಟರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನಿಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬ thanks ಅಪ್ಪಾಜಿ.
ಅಮ್ಮ, ಒಂದು ವಿಶ್. ಓಕೆ.
ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗಲಿ, ಇಡೀ ಎಲ್ಲ ತಂಡದವ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ಟರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನಿಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬ thanks ಅಪ್ಪಾಜಿ.
ಅಮ್ಮ, ಒಂದು ವಿಶ್. ಓಕೆ.
ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗಲಿ, ಇಡೀ ಎಲ್ಲ ತಂಡದವ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ಟರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನಿಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬ thanks ಅಪ್ಪಾಜಿ.
ಅಮ್ಮ, ಒಂದು ವಿಶ್. ಓಕೆ.
ನಾನು ಏನೇ ಮಾತಾಡಿದ್ರು ಒಬ್ಬ ತಂದೆ ಮಗನ ಬಗ್ಗೆ ಹೊಗಳ್ದಂಗಾಗಿರುತ್ತೆ, ಅದು ಸರಿಯಲ್ಲ. ಜನ ಮಾತಾಡುತ್ತೆ ನನ್ನ ಕಿವಿಗೆ ಬಿದ್ದರೆ ನನಗೆ ತುಂಬ ಸಂತೋಷ ಆಗುತ್ತೆ. ಈ ಸಿನಿಮಾ ಒಳ್ಳೇದಾಗಲಿ, ಇಡೀ ಎಲ್ಲ ತಂಡದವ್ರಿಗೂ ಒಳ್ಳೇದಾಗಲಿ ಅಂತ ಅವ್ರು ಹರಸಿ ಹಾರೈಸೋದು ಬಿಟ್ಟರೆ ಈ ಜಾಗದಲ್ಲಿ ನನ್ನ ಮಗನ ಬಗ್ಗೆ ಜಾಸ್ತಿ ನಾನು ಹೊಗಳಬಾರ್ದು ಅಂತ ಅನಿಸುತ್ತೆ.
ಅದು ದೊಡ್ಡ ಮನೆ ದೊಡ್ಡ ಗುಣ ಅದು. ಧನ್ಯವಾದಗಳು ರಾಘಣ್ಣ.
ಆಮೇಲೆ ಸುದೀಪ್ ಅವರು ಯುವ ಪ್ರತಿಭೆಗಳಿಗೆಲ್ಲ ಬಂದು ಪ್ರೋತ್ಸಾಹ ಕೊಡೋದು ನನಗೆ ತುಂಬ ದೊಡ್ಡತನ ಅನಿಸ್ತು ಅವ್ರದ್ದು. ಅದಕ್ಕೆ ದೇವರು ಅವ್ರನ್ನ ಈ ಮಟ್ಟಿಗೆ ಅವರು ಆಲ್ ಓವರ್ ಇಂಡಿಯಾ ಫೇಮಸ್ ಆಗಿದ್ದಾರೆ. ತುಂಬ thanks ಅಪ್ಪಾಜಿ.
ಅಮ್ಮ, ಒಂದು ವಿಶ್. ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.